ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಸಿನಿ ಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಮ್ಮ ವಿಷ್ಣು ಸರ್ ಅಂದ್ರೆ ಹಾಗೆ ಅಲ್ವಾ, ಯಾರು ಎಂದೂ ಯಾವತ್ತೂ ಮರೆಯಲಾಗದಂತಹ ಒಂದು ದೊಡ್ಡ ದಂತಕಥೆಯವರು, ಫಿನಿಕ್ಸ್ ಆಫ್ ಇಂಡಿಯನ್ ಅಂತ ಹೇಳ್ಬೋದು. ವಿಷ್ಣು ಸರ್ ಅಂದರೆ ಭಾರತದ ಅತಿ ದೊಡ್ಡ ದೊಡ್ಡ ನಟರ ಸಾಲಲ್ಲಿ ನಮ್ಮ ವಿಷ್ಣು ಸರ್ ಹೆಸರು ಕೂಡ ಬಹಳ ಪ್ರಸಿದ್ಧವಾಗಿದೆ. ಅದೇ ಸಾಲಲ್ಲಿ ನಮ್ಮ ವಿಷ್ಣು ಸರ್ ಕೂಡ ಹೆಸರು ಪಡೆದಂತಹ ನಟ ಅಂದರೆ ಅದ್ಭುತ, ಅತ್ಯದ್ಭುತ ನಟ. ಇವರು ಪಂಚಭಾಷಾ ಕಲಾವಿದ. ಆದರೆ ಇವರು ಕನ್ನಡ, ತಮಿಳು, ಕನ್ನಡದಲ್ಲಿ ಹೆಚ್ಚಾಗಿ ಅಭಿನಯಿಸಿ ಒಂದಷ್ಟು ಮಲಯಾಳಂ, ತಮಿಳು, ತೆಲುಗು, ಹಿಂದಿಯಲ್ಲೆಲ್ಲ ಅಭಿನಯಿಸಿದ್ರೂ ಅವರು ನಮ್ಮ ಕನ್ನಡದ ಮಣ್ಣಿನ ಮಗ ಅಂತ ನಮಗೆಲ್ಲರಿಗೂ ಕೂಡ ಹೆಮ್ಮೆ ಇದೆ ಅಲ್ವ. ಅವರು ಬ ನಟಿಸ್ಲಿಕ್ಕೆ ಒಂದಷ್ಟು ಸಿನಿಮಾಗಳಲ್ಲಿ ಬೇರೆ ಭಾಷೆಯಲ್ಲಿ ನಟಿಸಿದ್ದಾರೆ. ಆದರೆ ಇವರು ನಮ್ಮ ಕನ್ನಡದ ನಮ್ಮ ಹೆಮ್ಮೆಯ ಪುತ್ರ. ಇವರಿಗೆ ಸಾಹಸ ಸಿಂಹ ಅನ್ನುವ ಒಂದು ಸಿನಿಮಾದಿಂದ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಹೆಸರು ಬಂತು. ಅನಂತರಲ್ಲಿ ಇವ್ರನ್ನ ಸಾಹಸ ಸಿಂಹ, ವಿಷ್ಣುದಾದ ಏನೆಲ್ಲ ನಮ್ಗೆ ಇಷ್ಟ ಬಂದ ಹೆಸರಲ್ಲಿ ನಾವು ಕರೀತಾ ಇದ್ವಿ ಅಲ್ವ. ಯಾವ ಪಾತ್ರಕ್ಕೂ ಸೈ ಅವರು. ಸೈನಿಕ ಆಗಲಿ, ಒಂದು ಹಳ್ಳಿಯ ಮುಗ್ಧ ಹುಡುಗನ ಪಾತ್ರಕ್ಕಾಗಲಿ, ಒಂದು ಒಳ್ಳೆ ಪ್ರೇಮ ಕಥೆ ಇರುವಂಥ ಪಾತ್ರ, ಅದರಲ್ಲಿ ಭಗ್ನ ಪ್ರೇಮಿ, ಗೆದ್ದ ಪ್ರೇಮಿ, ಫೈಟರ್, ಹಾಗೆ ಕುಟುಂಬದ ಜನ ಎಲ್ಲ ಕೂತು ನೋಡುವಂಥ ಒಂದು ಅದ್ಭುತ ಅದ್ಭುತ ಚಿತ್ರಗಳಲ್ಲಿ ಕೂಡ ನಟಿಸಿದ್ದಾರೆ. ಒಳ್ಳೆ ಒಳ್ಳೆಯ ನಿರ್ದೇಶಕರ ಕೈ ಕೆಳಗಡೆ ನಮ್ಮ ವಿಷ್ಣುವರ್ಧನ್ ಕೆಲಸ ಮಾಡಿದರು. ಹಾಗೆ ನಮ್ಮ ದ್ವಾರಕೀಶ್, ರಾಜನ್ ಸಿಂಗ್ ಬಾಬುಗೆಲ್ಲ ವಿಷ್ಣುವರ್ಧನ್ ಅಂದರೆ ಪಂಚಪ್ರಾಣ ಆಗಿತ್ತು. ವಿಷ್ಣುದಾದವರ ಪ್ರತಿಭೆ ಮತ್ತು ಪ್ರತಿಫಲಗಳು ಯಾವಾಗಲೂ ಪ್ರೇಕ್ಷಕರ ಹೃದಯವನ್ನು ಗೆಲ್ತಿತ್ತು. ಅವರು ಏನೇ ಸಿನಿಮಾ ಮಾಡಿದರೂ ಆ ಸಿನಿಮಾಗಳೆಲ್ಲ ಗೆಲ್ತಾ ಇತ್ತು. ನಂತರದಲ್ಲಿ ಸ್ವಲ್ಪ ಸೋಲು ಕಾಣಲಿಕ್ಕೆ ಶುರುವಾಯಿತು. ಆದರೆ ಹೆಚ್ಚಿನ ಸಿನಿಮಾಗಳೆಲ್ಲ ಒಳ್ಳೆ ಗೆಲುವನ್ನು ಅವರಿಗೆ ತಂದುಕೊಟ್ಟಿದೆ. ಮೊದಲು ಸಣ್ಣ ನಟನೆಯೊಂದಿಗೆ ಆರಂಭ ಮಾಡಿದ್ದು ವಂಶವೃಕ್ಷ ಎಂಬ ಸಿನಿಮಾದ ಮೂಲಕ. ನಂತರ ನಾಗರ ಎಂಬ ಒಂದು ಸಿನಿಮಾ ಇದೆ ಅಲ್ವಾ, ಅದರ ಮೂಲಕ ಅವರು ಅದೊಂದು ಸಿನಿಮಾದಲ್ಲಿ ಅವರು ಮಾಡಿ ಕನ್ನಡಿಗರ ಮನಸ್ಸಲ್ಲಿ ಒಂದು ಏನು ಆಲದ ಮರ ಅಂತ ಹೇಳಲ್ವ, ಹಾಗೆ ದೊಡ್ಡ ಗಂಧದ ಮರ ಆಗಿ ಉಳಿದುಬಿಟ್ರು. ನಂತರ ಅವರು ಅಭಿನಯ ಮಾಡಿದ ಎಲ್ಲವೂ ಕೂಡ ನಾಯಕನ ಪಾತ್ರದಲ್ಲಿ ಹೆಚ್ಚಿನ ಚಿತ್ರಗಳು, ಒಂದು ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಅವರು ನಾಗರ ಹಾವಿನ ನಂತರದಲ್ಲಿ ಎಲ್ಲವೂ ಕೂಡ ಅವರು ನಾಯಕನ ಪಾತ್ರದಲ್ಲಿ ಅಭಿನಯಿಸಿದರು. ಒಂದು ನಾಲ್ಕು ದಶಕಗಳಿಗಿಂತ ಹೆಚ್ಚು ಕಾಲ ಅಭಿನಯಿಸಿದ ಇವರು ಇನ್ನೂರ ಇಪ್ಪತ್ತು ಚಿತ್ರಗಳಿಗಿಂತಲೂ ಹೆಚ್ಚು ಮಾಡಿದ್ದಾರೆ. ಅದು ಇನ್ನೂರ ಇಪ್ಪತ್ತು ಚಿತ್ರದಲ್ಲಿ ಸಾಮಾನ್ಯ ಒಂದು ನೂರ ಎಂಬತ್ತು ಚಿತ್ರವೂ ಕೂಡ ಗೆದ್ದಿರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದರೆ ಅವರ ಚಿತ್ರ ಒಂದು ಸಮಯದಲ್ಲಿ ಸೋತಿದ್ದೇ ಕಮ್ಮಿ. ಅವರು ಎಲ್ಲರಿಗೂ ನಾಯಕನಾಗಿ ಸೂಟಾಗ್ತಾಯಿತ್ತು. ನಮ್ಮ ಆರತಿಯವರಿಗೆ ಮತ್ತು ಮಂಜುಳವರು ಎಲ್ಲ ನಾಯಕಿಯರಿಗೆ, ಪರಭಾಷೆ ನಾಯಕಿಯರಿಗೂ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಹಾಗಾಗಿ ಅವರ ಎಲ್ಲ ಸಿನಿಮಾ ಆಲ್ಮೋಸ್ಟ್ ಸಿನಿಮಾ ಗೆದ್ದಿದೆ. ದುಃಖಭರಿತ ಸಿನಿಮಾ ಆಗಲಿ, ಅದು ಪ್ರೇಮ ವೈಫಲ್ಯದಿಂದ ಎಂಡಾಗೋ ಸಿನಿಮಾ ಆಗಲಿ, ಎಲ್ಲವೂ ಕೂಡ ಹೆಚ್ಚಿನ ಸಿನಿಮಾಗಳು ಕೂಡ ಗೆದ್ದ ಸಿನಿಮಾನೇ ಇವರದ್ದು.
ನಾಗರಾವು ಸಿನಿಮಾ ಅಂತೂ ಇವರದು ಎಲ್ಲ ನಮ್ಮ ಕನ್ನಡಿಗರಂತ ಬಾಚಿ ಅಪ್ಪಿಕೊಂಡಂಥ ಚಿತ್ರ. ಆ ಒಂದು ಚಿತ್ರದ ಪಾತ್ರವೇ ಅಲೌಕಿಕ ಪ್ರತಿಕ್ರಿಯೆ ಅಂತ ಹೇಳಲ್ವ ಹಾಗೆ. ಹಾಗೆ ಹೊಂಬಿಸಿಲು ಸಂಗೀತ ಮತ್ತು ನಟನೆಗೆ ಮೆಚ್ಚುಗೆ ಪಡೆದ ಚಿತ್ರ. ಹೊಂಬಿಸಿಲಿನ ಸಂಗೀತ ಹೇಗಿದೆ, ಆ ಸಿನಿಮಾ ಎಷ್ಟು ಚೆನ್ನಾಗಿತ್ತು, ಆ ರತಿಯ ಅಭಿನಯ ಕೂಡ ಹಾಗಿತ್ತು. ಅದು ನಮ್ಮ ಮಂಗಳೂರು ಭಾಗದಲ್ಲಿ ಜಾಸ್ತಿ ಶೂಟಿಂಗ್ ಆಗಿರೋದು, ಉಳ್ಳಾಲ ಭಾಗದಲ್ಲಿ. ಅದಂತೂ ಅದ್ಭುತವಾದ ಸಿನಿಮಾ ಅದು. ಯಜಮಾನ ಚಿತ್ರ ಅವರ ಇಪ್ಪತ್ತೈದನೇ ವರ್ಷದ ಒಂದು ಆ ಸಿನಿಮಾದ ಇಪ್ಪತ್ತೈದನೇ ವರ್ಷಕ್ಕೆ ಪ್ರತಿಸ್ಥಾನಕ್ಕಾಗಿ ಪುನಃ ರಿಲೀಸ್ ಮಾಡಿದಂಥ ಚಿತ್ರ. ನಾನು ಹೆಚ್ಚಿನ ಚಿತ್ರವನ್ನು ನೋಡಿದ್ದೀನಿ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್. ಹಾಗಾಗಿ ನಾನು ಅವರ ದೊಡ್ಡ ಬಹುದೊಡ್ಡ ಅಭಿಮಾನಿ. ಮುತ್ತಿನ ಹಾರ, ಭೂತಯ್ಯನ ಮಗ, ಅಯ್ಯೋ ಆಪ್ತಮಿತ್ರ, ಇದರ ಬಗ್ಗೆ ಮತ್ತೆ ಮಾತೇ ಇಲ್ಲಲ್ವ. ಹೀಗೆ ಒಂದೊಂದು ಹೇಳ್ತಾ ಹೋದರೆ ನಾವೊಂದು ಹತ್ತು ಅವರ್ನ ವೀಡಿಯೋ ಮಾಡಬೇಕಾಗುತ್ತೆ. ಐದು ನಿಮಿಷನೇ ಜನಗಳು ವೀಡಿಯೋ ನೋಡೋದು ಕಷ್ಟ ಆಗಿದೆ. ವಿಷ್ಣು ಸರ್ಗೆ ಹಲವಾರು ಪ್ರಶಸ್ತಿ ಬಂದಿದೆ. ಆದರೆ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಅವರು ಆಗಮಿಸಿದ್ದು ಬಹಳ ಅಪರೂಪ. ಬೆಂಗಳೂರು ವಿಶ್ವವಿದ್ಯಾನಿಲಯದವರವರಿಗೆ ಗೌರವ ಡಾಕ್ಟ್ರೇಟ್ ಸೇರಿದಂತೆ ಅದಲ್ಲದೆ ಬೇರೆ ಪ್ರಶಸ್ತಿ ಬಂದಿದೆ. ಆದರೆ ಪ್ರಶಸ್ತಿ ಸಮಾರಂಭಗಳಲ್ಲೆಲ್ಲ ಅವರನ್ನು ನೋಡಿದ ಎಲ್ಲರೂ ಕೂಡ ಬಹಳ ಕಮ್ಮಿ. ಯಾಕಂದರೆ ಅವ್ರ ಮಾತು ಕಮ್ಮಿ ಇತ್ತು, ಜಾಸ್ತಿ ಜನಗಳು ಸೇರಿದಲ್ಲಿ ಹೋಗ್ತಾ ಇರಲಿಲ್ಲ. ಅವರಿಗೆ ತುಂಬ ಆಪ್ತವಾದ ಗೆಳೆಯ ಅಂದರೆ ಅಂಬರೀಷ್, ದ್ವಾರಕೀಶ್ ಅವರೆಲ್ಲ. ಆದರೆ ಅಂಬರೀಷ್ ಮನೆಗೆ ಹೋಗುವಾಗಲೇ ಅವ್ರು ಹೇಳ್ತಾ ಇದ್ರಂತೆ, ಇವತ್ತು ಯಾರೆಲ್ಲ ಇದ್ದಾರೆ ನನಗೆ ಹೇಳಬೇಕು ಅಂತ. ಅವರಿಗೆ ಮನಸ್ಸಿಗೆ ಇಷ್ಟವಾದ ಜನ ಇದ್ದರೆ ಮಾತ್ರ ಅವರು ಅಂಬರೀಷ್ ಜೊತೆ ಸಹ ಸೇರ್ತಾಯಿದ್ರು. ಅವರ ಮನೆಗೆ ಹೋಗಿ ಅವರ ಒಂದು ಪಾರ್ಟಿಯಲ್ಲೆಲ್ಲ ಭಾಗಿಯಾಗ್ತಾಯಿದ್ರು. ಆದರೆ ಯಾವ ಒಂದು ಕೆಟ್ಟ ಹ್ಯಾಬಿಟು ಕೂಡ ಅವರಿಗೆ ಇರಲಿಲ್ಲ ನಮ್ಮ ವಿಷ್ಣು ಸರ್ಗೆ. ಅವರಿಗೆ ಅವರೆಲ್ಲ ಅವರ ಸಾಧನೆಗಳನ್ನು ತೋರಿಸಿದ್ದು ನಟನೆಯ ಮೂಲಕ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ karnataka rathna ಎಂಬ ಪ್ರಶಸ್ತಿ ಅವರಿಗೆ ಸಿಕ್ಕಿತು. ಅದು ನೋಡಿ ಅವರು ಮರಣಾನಂತರ ಸಿಕ್ಕಿದ ಗೌರವ ಪ್ರಶಸ್ತಿ ಅವರಿಗೆ. ಅದರಲ್ಲಂತೂ ಅವರ ಪ್ಯೂರ್ ಅಭಿಮಾನಿಗಳಿದ್ದಾರಲ್ವ, ಎಲ್ಲರೂ ಕೂಡ ಬಹಳ ಖುಷಿಪಟ್ಟರು. ಎಲ್ಲರ ಕನಸು ಕೂಡ ನೆನಸಾಗಿತ್ತು. ಯಾಕಂದರೆ ಎಲ್ಲೋ ನಮ್ಮ ವಿಷ್ಣು ಸರ್ಗೆ ಸ್ವಲ್ಪ ಬೇರೆ ನಟರಷ್ಟು ಒಂದು ಇದು ಏನು ಹೇಳಿ ಆ ಒಂದು ಸ್ಥಾನ ಕೊಟ್ಟಿಲ್ವೇನೋ ಅಂತ ಅಭಿಮಾನಿಗಳಿಗೆ ಬೇಸರ. ಆದರೆ ವಿಷ್ಣು ಸರ್ ಯಾವಾಗಲೂ ಕೂಡ ಬಹಳ ಖುಷಿಯಲ್ಲಿದ್ದರು. ಯಾಕಂದರೆ ಅವರಿಗೆ ಕನ್ನಡ ಚಿತ್ರರಂಗ ದೊಡ್ಡ ಸ್ಥಾನಮಾನ ಎಲ್ಲವನ್ನು ಕೊಟ್ಟಿದ್ದರು. ಹಾಗಾಗಿ ಇದು ಅಭಿಮಾನಿಗಳಿರ್ತಾರಲ್ಲ, ಅಭಿಮಾನಿಗಳಲ್ಲಿ ಬೇರೆ ಬೇರೆ ರೀತಿಯವರು, ಸ್ವಲ್ಪ ವಿದ್ಯಾಭ್ಯಾಸ ಕಮ್ಮಿ ಇರೋರು ಇರ್ತಾರೆ, ಜಾಸ್ತಿ ಇರೋರು ಇರ್ತಾರೆ. ಹಾಗಾಗಿ ಏನೆಲ್ಲ ಗೊಂದಲಗಳು ಯೋಚನೆಗಳೆಲ್ಲ ಬರುವುದು ಸಹಜ. ಸಾಮಾನ್ಯ ಕುಟುಂಬದಿಂದ ಬಂದು ಜನಿಸಿದ ಸಂಪತ್ ಕುಮಾರ್ ಎಂಬ ಒಂದು ಪುಟ್ಟ ಮಗು ನಂತರದಲ್ಲಿ ವಿಷ್ಣುವರ್ಧನಾಗಿ ಮಾಡಿದ ಸಾಧನೆ ಉಂಟಲ್ಲ, ಅಪಾರ ಸಾಧನೆ. ಯಾಕಂದರೆ ಅವರಿಗೆ ಬಾಲ್ಯದಿಂದಲೇ ಕನಸಂತೆ ಈ ಒಂದು ಚಿತ್ರದಲ್ಲಿ ಅಭಿನಯ ಮಾಡಬೇಕು, ಮತ್ತು ನಾಟಕ, ಒಟ್ಟಲ್ಲಿ ಕಲೆ ಮೇಲೆ ಅವರಿಗೆ ಬಹಳಷ್ಟು ಆಸಕ್ತಿ ಇತ್ತು. ಅದು ನೋಡಿ ವಂಶ ವೃಕ್ಷದ ಮೂಲಕ ಬಂದೊಂದು ಸಣ್ಣ ಪಾತ್ರದಲ್ಲಿ ಅಭಿನಯ ಮಾಡಿ ನಂತರದಲ್ಲಿ ಅವರ ಕನಸೆಲ್ಲ ಈಡೇರಿದೆ. ಅವರಿಗೆ ನಂತರ ಕೊನೆಯ ಕಾಲದಲ್ಲಿ ಸ್ವಲ್ಪ ಭಯ ಅನ್ನುವ ಒಂದು ಫೋಬಿಯಾ ಅಂತ ಆ ಥರ ಏನೋ ಒಂದು ಅವರನ್ನು ಕಾಡ್ತಾ ಇತ್ತು. ಅವರಿಗೆ ತುಂಬ, ಅವರು ತುಂಬ ಸೆನ್ಸಿಟಿವ್. ಅವರಿಗೆ ಗಂಧದ ಗುಡಿಯಲ್ಲಿ ಒಂದು ಆ ಚಿತ್ರದಲ್ಲಿ ಅವರಿಗೊಂದು ಅಪವಾದ ಬಂದಿದೆ, ಏನೋ ಒಂದು ಗೊತ್ತಿಲ್ಲದೆ ಒಂದು ಗುಂಡು ಡಾಕ್ಟರ್ ರಾಜ್ಕುಮಾರಿಗೆ ಅದು ಹೋಗಿದೆ. ಹಾಗಾಗಿ ಅದು ಅವರ ಮೇಲೆ ಆಪಾದನೆ ಬಂದಿತ್ತು, ಅದು ಅವರಾಗಿರಲಿಲ್ಲ. ಹಾಗಾಗಿ ಅದು ದೀರ್ಘಕಾಲದವರೆಗೆ ಆ ಒಂದು ನೋವಿತ್ತು. ಅದು ಡಾಕ್ಟರ್ ರಾಜ್ಕುಮಾರ್ ಅವರು ಚೆನ್ನಾಗಿ ಒಳ್ಳೆಯ ಗೆಳೆಯ ಆತ್ಮೀಯರಾಗಿದ್ದರು. ಆದರೆ ಈ ಜೆ ಕಿಡಿಗೇಡಿಗಳು ಏನೆಲ್ಲ ಹಬ್ಬಿಸಿ ಅದನ್ನು ಒಂದಷ್ಟು ಗೊಂದಲಗಳನ್ನಾಗಿ ಮಾಡಿ ಅವರಿಗೆ ಒಂದಷ್ಟು ನೋವನ್ನು ತಂದು ಕೊಟ್ಟಿದ್ದು ಮಧ್ಯದಲ್ಲಿರುವ ಕಿಡಿಗೇಡಿಗಳು. ಹಾಗಾಗಿ ಅವರು ಮಾನಸಿಕವಾಗಿ ಬಹಳ ನೊಂದಿದ್ದರು. ಕೊನೆಯಲ್ಲಿ ಅವರು ಆಧ್ಯಾತ್ಮಿಕ ಕಡೆನೂ ವಾಲಿದರು. ಅವರ ಜೀವನ ಕೊನೆಯಲ್ಲಿ ಆಧ್ಯಾತ್ಮ ಕಡೆ ಹೋಯಿತು. ಏನೋ ಒಂದು ರೀತಿಯ ಒಂಥರ ಜನಗಳಿಂದ ಬಹಳ ದೂರ ಇರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ರು ಅವರು. ನಂತರದ ಸಿನಿಮಾಗಳು ಸ್ವಲ್ಪ ಸೋಲನ್ನು ಕೂಡ ಕಂಡಿದೆ ಅಲ್ವಾ, ಎಲ್ಲರಿಗೂ ಗೊತ್ತಿರೋ ವಿಷಯ. ಸ್ವಲ್ಪ ಸಿನಿಮಾ, ಹೆಚ್ಚಿನ ಸಿನಿಮಾ ಅಲ್ಲ, ಹೆಚ್ಚಿನ ಸಿನಿಮಾ ಎಲ್ಲ ಗೆದ್ದಿದೆ ನಮ್ಮ ವಿಷ್ಣು ಸರ್ದು. ಎರಡು ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತರಂದು ನಮ್ಮ ಒಂದು ಕರ್ನಾಟಕಕ್ಕೆ ಕರಾಳ ದಿನ ಅಲ್ವ. ಅವತ್ತು ನಮ್ಮ ಕನ್ನಡದ ಮಣ್ಣು ನಮ್ಮ ವಿಷ್ಣುವನ್ನು ಕಳ್ಕೊಂಡ ಒಂದು ಬೇಸರದ ದಿನ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೆಲವು ಹೆಸರುಗಳು ನೋಡಿ ಹಾಗೆ ಶಾಶ್ವತವಾಗಿರುತ್ತೆ ಅಲ್ವ. ಕೆಲವು ಹೆಸರು ಹಾಗೆ ಮರ್ತೋಗುತ್ತೆ, ಕೆಲವು ಹೆಸರು ಶಾಶ್ವತವಾಗಿರುತ್ತೆ. ಅದರಲ್ಲಿ ನಮ್ಮ ವಿಷ್ಣುವರ್ಧನ್ ಸರ್ ಹೆಸರು ಕೂಡ ಒಂದು. ಯಾಕಂದರೆ ಅವರನ್ನು ಯಾವುದೇ ಕಾರಣದಿಂದ ಮರೀಲಿಕ್ಕಾಗಲ್ಲ, ಅಂಥ ಕೊಡುಗೆಗಳನ್ನು ನಮ್ಮ ಈ ಕನ್ನಡ ಮಣ್ಣಿಗೆ ಬಿಟ್ಟು ಹೋಗಿದ್ದಾರೆ ಅವರು. ಅವರು ಕೇವಲ ನಟ ಮಾತ್ರ ಆಗಿರಲಿಲ್ಲ, ಅವರು ಒಂಥರ ವಿಶೇಷವಾದ ಒಬ್ಬ ಸಾಧಕನೂ ಆಗಿದ್ದರು. ಹಾಗೆ ಅವರು ವ್ಯಕ್ತಿಪರವಾಗಿ ಹೇಳಬೇಕಂದ್ರೂ ಎಲ್ಲೂ ತಮ್ಮ ಹೆಸರನ್ನು ಕೆಡಿಸ್ಕೊಂಡವರಲ್ಲ ಅವರು. ತುಂಬ ಮಿತಭಾಷಿ, ಎಲ್ಲಿ ಬೇಕು ಅಷ್ಟೇ ಮಾತಾಡ್ತಾಯಿದ್ರು, ಎಷ್ಟು ಬೇಕು ಅಷ್ಟೇ, ಯಾರ ಗೆಳೆತನ ಮಾಡಬೇಕು ಅವರ ಗೆಳೆತನ ಮಾತ್ರ ಮಾಡ್ತಾಯಿದ್ರು. ಆಗ ಅವರು ಬರೇ ಸಿನಿಮಾ ಬದುಕಲ್ಲಿ ಅಲ್ಲದೆ ನಿಜ ಜೀವನದಲ್ಲಿ ಕೂಡ ಒಳ್ಳೆ ವಿಶೇಷ ವ್ಯಕ್ತಿ. ನಮ್ಮ ಭಾರತಿಯವರನ್ನು ಮದುವೆಯಾಗಿ ಮುದ್ದಾದ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಕುಟುಂಬ ಅಂದರೆ ಅವರಿಗೆ ತುಂಬ ಪ್ರೀತಿ ಇತ್ತು. ಸಹೋದರ ಸಹೋದರಿ ಅಂದರೆ ಅದು ಕೂಡ ಅವರಿಗೆ ಬಹಳ ಒಂದು ತುಂಬ ಪ್ರೀತಿ. ಅವರ ಮರಣ ನಂತರನೂ ಕೂಡ ಇಬ್ಬರು ಸಹೋದರಿಯರು ಮತ್ತು ಒಬ್ಬ ಸಹೋದರ ಮರಣ ಹೊಂದಿದ್ರು. ಅದರ ಬಗ್ಗೆನೂ ಇವರಿಗೆ ಬಹಳಷ್ಟು ನೊಂದುಕೊಂಡಿದ್ರು. ಹಾಗೆ ಎಲ್ಲ ಆಗಿ ಅವರ ಕೊನೆಯ ಜೀವನ ಬಹಳ ಸ್ವಲ್ಪ ನೋವಿನಿಂದಲೇ ಹೋಗಿತ್ತು. ಇವರು ಯಾಕೆ ಪ್ರೇಕ್ಷಕರಿಗೆ ಇಷ್ಟು ಇಷ್ಟ ಆದ್ರಂದರೆ ಇವರ ಸ್ಕ್ರೀನ್ ಪ್ರೆಸೆನ್ಸ್, ಸ್ಮೈಲ್, ಸಿನಿಮಾದಲ್ಲಿ ಸ್ಮೈಲ್ ಸ್ಮೈಲ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವರಿಗೆ ಒಂದು ಎಂಥದೇ ಪಾತ್ರ ಆಗಲಿ ಅದಕ್ಕೆ ಒಂದು ಧೈರ್ಯ, ಆಮೇಲೆ ಇಂಟೆನ್ಸಿಟಿ, ಆ್ಯಕ್ಷನ್, ರೊಮ್ಯಾನ್ಸ್, ಫ್ಯಾಮಿಲಿ ಕತೆ ಎಲ್ಲ ಪ್ರತಿಯೊಂದಕ್ಕೂ ಕೂಡ ಒಂದು ತನ್ನನ್ನು ತಾನು ಸಮರ್ಪಿಸಿಕೊಂಡಿದ್ದರು ಅವರು. ಪ್ರತಿ ಪಾತ್ರದಲ್ಲಿ ಕೂಡ ಒಂದು ಹೃದಯಸ್ಪರ್ಶಿ ವಿಷ್ಣುವರ್ಧನನ್ನು ನಾವು ಕಾಣ್ಬೋದಾಗಿತ್ತು. ಯಾವತ್ತೂ ಅವರು ಒಂದೇ ಇಮೇಜಲ್ಲಿ ನಟಿಸಿದವರೇ ಅಲ್ಲ. Action hero, romantic star, emotional performance, ಆಮೇಲೆ ಫ್ಯಾಮಿಲಿ ಫೇವರೇಟ್, ನೆಗೆಟಿವ್, ಪಾಸಿಟಿವ್ ಎಲ್ಲ ಕ್ಯಾರೆಕ್ಟ್ರಿಗೂ ಸಹಿ. ಹಾಗಾಗಿ ಅವರ ಏನು ಹೇಳೋದು, ಅವರ ಅಭಿನಯ ಎಲ್ಲರಿಗೂ ಇಷ್ಟ ಆಗಿದ್ದು ಹಾಗೆ. ಹಾಗೆ ಸಂಗೀತ ಅಂದರೆ ನಮ್ಮ ವಿಷ್ಣು ಸರ್, ವಿಷ್ಣು ಸರ್ ಅಂದರೆ ಸಂಗೀತ ಅಷ್ಟು ಇಷ್ಟಪಡ್ತಾಯಿದ್ರು. ತುಂಬ ಹಳೆಯ ಹಾಡುಗಳನ್ನು, ಅದರಲ್ಲಿ ಹಿಂದಿ ಹಾಡುಗಳು, ಎಲ್ಲ ಭಾಷೆಯ ಹಾಡುಗಳನ್ನು ಕೇಳ್ತಾಯಿದ್ರು, ಹಾಡ್ತಾಯಿದ್ರು. ಕೆಲವು ಸಿನಿಮಾದಲ್ಲಿ ಹಾಡಿದ್ದಾರೆ, ಆದರೆ ಸಿನಿಮಾದಲ್ಲಿ ಅವರ ಹಾಡಿಗೆ ಅವರಿಗೆ ಧ್ವನಿ ಕೊಡಬೇಕಾಗಿರೋದು ಎಸ್ ಪಿ ಬಿ ಸರೇ ಆಗಬೇಕಾಗಿತ್ತಂತೆ. ಅದನ್ನು ಒತ್ತಿ ಒತ್ತಿ ಒಂದು ಸಿನಿಮಾಕ್ಕೆ ಸೈನ್ ಮಾಡಬೇಕಂದ್ರೆ ಹೇಳ್ತಾ ಇದ್ರಂತೆ, ನನ್ನ ಏನಿದೆ ಹಾಡಿಗೆ ಧ್ವನಿ ಎಸ್ ಪಿ ಬಿ ಸರ್ ಕೊಡಬೇಕು ಅಂತ. ಹಾಗೆ ಎಸ್ ಪಿ ಬಿ ಸರ್ ಮತ್ತು ವಿಷ್ಣು ಸರ್ ಒಳ್ಳೆಯ ಗೆಳೆಯರು ಕೂಡ ಆಗಿದ್ದರು. ಇವಾಗ ಇವತ್ತಿಗೆ ಇಬ್ಬರು ಲೆಜೆಂಡ್ ಕೂಡ ನಮ್ಮ ಮುಂದೆ ಇಲ್ಲ. ಜೀವನವೇ ಹಾಗೆ ಅಲ್ವಾ, ನಾವು ನಮ್ಮ ಸಮಯ ಮುಗಿದಾಗ ಇಲ್ಲಿಂದ ಜಾಗ ಖಾಲಿ ಮಾಡಲೇಬೇಕು. ಎಲ್ಲರೂ ಕೆಲವರೆಲ್ಲ ಸಾಧಕರು ನೆನಪನ್ನು ಬಿಟ್ಟು ಹೋಗ್ತಾರೆ, ನಾವೆಲ್ಲ ಹಾಗೆ ಹೋಗ್ತೀವಿ, ಅಷ್ಟೇ ವ್ಯತ್ಯಾಸ ಅಲ್ವಾ. ನಮ್ಮ ವಿಷ್ಣು ಸರ್ ಸ್ಕ್ರೀನ್ ಮೇಲೆ ಮಾತ್ರ ಸಿಂಹ, ನಿಜ ಜೀವನದಲ್ಲಿ ವಿನಯಶೀಲ ವ್ಯಕ್ತಿ, ಸರಳತೆ, ಸ್ನೇಹಜೀವಿ, ಅಭಿಮಾನಿಗಳ ಮೇಲೆ ಅಪಾರ ಪ್ರೀತಿ ಇತ್ತಂತೆ. ಆದರೆ ಅಭಿಮಾನಿಗಳಲ್ಲಿ ಅವರು ಮಾತಾಡ್ತಾ ಇದ್ದಿದ್ದು ಲಿಮಿಟಾಗಿ, ಅವರ ಮಾತೇ ಲಿಮಿಟ್. ಹಾಗಾಗಿ ಅವರಿಗೆ ಒಂದೊಂದು ರೀತಿಯ ಏನು ಹೇಳೋದು, ನಮ್ಮ ಒಂದು ಮಿಲಿಟರಿ ಮ್ಯಾನ್ ಅಲ್ವಾ, ಆ ರೀತಿಯ ಅವರ ಒಂದು ಶಿಸ್ತು, ಅವರ ಒಂದು ಜೀವನ ಶೈಲಿ ಎಲ್ಲ ಹಾಗೆ ಆಗಿರೋದ್ರಿಂದ ಅವರು ಎಷ್ಟು ಬೇಕೋ, ಎಲ್ಲಿ ಎಷ್ಟು ಮಾತಾಡಬೇಕು ಅಷ್ಟೇ ಮಾತುಗಳನ್ನು ಆಡ್ತಾಯಿದ್ರು, ಅಷ್ಟೇ ಅಭಿಮಾನಿಗಳನ್ನು ಅವರು ಪ್ರೀತಿ ಮಾಡ್ತಾಯಿದ್ರು. ಹೊಸ ಜನ್ರೇಷನ್ ಕೂಡ ತಲೆಬಾಗಿ ಅವರ ಸಿನಿಮಾಗಳನ್ನು ನೋಡ್ತಾಯಿದ್ರು ಅಂದರೆ, ಇದ್ದಾರೆ ಅಂದರೆ ಅವರು ಅವರ ಅಭಿನಯ, ಅವರ ಒಂದು ಏನು ಹೇಳೋದು ಪ್ರೆಸೆಂಟೇಷನ್ ಎಲ್ಲ ಹೇಗಿರ್ಬೋದು ಹೇಳಿ. ಈಗಲೂ ಕೂಡ ಅವರ ಚಿಕ್ಕ ಚಿಕ್ಕ ಹುಡುಗರೇ ನಮ್ಮ ಮನೆಯಲ್ಲೇ ನನ್ನ ಮಕ್ಕಳು ನೋಡ್ತಾ ಇದ್ದಾರೆ ಅವರ ಸಿನಿಮಾ. ಹಾಗಾಗಿ ವಿಷ್ಣು ಸರ್ ಅಂದರೆ ಒಂದು ವಿಶೇಷವಾದ ವ್ಯಕ್ತಿ, ಯಾವತ್ತೂ ನಾವು ಮರೆಯಲಾರದಂಥ ವ್ಯಕ್ತಿ ಅಲ್ವಾ. ನಿಜವಾದ ಕಲಾವಿದನಿಗೆ ಖಂಡಿತವಾಗಿ ಮರಣ ಇಲ್ಲ. ಅವರು ಸಿನಿಮಾ ಮೂಲಕ ಜೀವಂತವಾಗಿರ್ತಾರಲ್ವ, ಪ್ರೇಕ್ಷಕರ ನೆನಪಲ್ಲಿ ಯಾವಾಗಲೂ ಅಮರರಾಗಿರ್ತಾರೆ. ಹಾಗೆ ಸಾಹಸ ಸಿಂಹ ವಿಷ್ಣುವರ್ಧನ್ ಕೂಡ ಒಂದು ಅಭಿನಯದ ಅಜರಾಮರ ನಕ್ಷತ್ರ. ಇಲ್ಲಿಗೆ ನನ್ನ ಈ ವಿಡಿಯೋನ ಕೊನೆಗೊಳಿಸ್ತೀನಿ. ಇವತ್ತಿನ ವಿಡಿಯೋ ನಂದು ವಿಷ್ಣು ಸರ್ದಾಗಿತ್ತು. ಏನಾದರೂ ಅಪ್ಪಿ ತಪ್ಪಿ ತಪ್ಪಾದರೆ ಅಭಿಮಾನಿಗಳು ಕ್ಷಮಿಸಿ ಕ್ಷಮಿಸಬೇಕು. ನಿಮ್ಮ ಪ್ರೀತಿ, ಸಪೋರ್ಟ್, ಲೈಕ್, ಕಮೆಂಟ್, ಶೇರ್ ಎಲ್ಲವೂ ಇರಲಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಪ್ರೀತಿ ಇದ್ದರೆ ಮಾತ್ರ ಇನ್ನೊಂದು ವಿಡಿಯೋ ಮಾಡಲಿಕ್ಕಾಗುತ್ತೆ. ಎಲ್ರಿಗೂ tata, bye, see you, take care.